Hi friends, KSRTCನಲ್ಲಿ ನಡೆದಂಥ ಹುಮ್ನಾಬಾದ್ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಯಾರು 48ರ ಮೇಲೆ ಪಡೆದಂಥ ಅಭ್ಯರ್ಥಿಗಳಿಗೆ ಇವತ್ತು 24ನೇ ತಾರೀಕಿಗೆ ಕೌನ್ಸ್ಲಿಂಗಿಗೆ ಕರೆದಿದ್ದರು. 3 ತಿಂಗಳ ಕಾಲಾವಕಾಶ ಅವರಿಗೆ ಡಿಪಾರ್ಟ್ಮೆಂಟಿನಲ್ಲಿ ಕರ್ತವ್ಯ ನಿರ್ವಹಿಸಲು ಅವಕಾಶ ಮಾಡಿಕೊಟ್ಟಿದ್ದರು. ಯಾವೆಲ್ಲ ಕರ್ತವ್ಯ ನಿರ್ವಹಿಸುವಾಗ ಷರತ್ತುಗಳು ಇತ್ತು ಮತ್ತು ಅಲ್ಲಿ ಅವರಿಗೆ ಡ್ರೈವರ್ ಹುದ್ದೆಗಳು ನೀಡಿದ್ದಾರೆ ಅಥವಾ ಕಂಡಕ್ಟರ್ ಹುದ್ದೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಯಾರ ಒಂದು ಹುಮ್ನಾಬಾದಿನಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಆಗಿತ್ತು. ಅವರು ಇವತ್ತು ಕೇಂದ್ರ ಕಚೇರಿ ಬೆಂಗಳೂರಿಗೆ ಹೋಗಿದ್ದರು. ಅವರಿಗೆ ಕೌನ್ಸಿಲಿಂಗ್ ಇತ್ತು. ಇಲ್ಲಿ ನೀವು ನೋಡಬಹುದು, ಇವರು ಈ ಒಂದು 3 ತಿಂಗಳ ಕಾಲಾವಕಾಶ ಕರ್ತವ್ಯ ನಿರ್ವಹಿಸಲು ಇವರು ಆಯ್ಕೆ ಮಾಡಿಕೊಂಡಿದ್ದಾರೆ. ಯಾವ ರೀತಿ ಅವರಿಗೆ ಒಂದು ಅಪಾಯಿಂಟ್ಮೆಂಟ್ ಲೆಟರ್ ನೀಡಿದ್ದಾರೆ, ಇಲ್ಲಿ ಯಾವೆಲ್ಲ ಷರತ್ತುಗಳು ಇದೆ, ಸಂಬಳ ಎಷ್ಟು ನೀಡುತ್ತಾರೆ, ಎಷ್ಟು ರಜೆ ನೀವು ಹಾಕಬಹುದು, ಸಂಪೂರ್ಣ ಮಾಹಿತಿ ಈ ಒಂದು ಲೆಟರ್ನಲ್ಲಿ, ಅಪಾಯಿಂಟ್ಮೆಂಟ್ ಲೆಟರ್ನಲ್ಲಿ ಇದೆ. ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ನೋಡಿ, 24/12/2024 ತಾತ್ಕಾಲಿಕ ನಿಯೋಜನಾ ಆದೇಶ ಅಂತ ವಿಷಯ ನೋಡುವುದಾದರೆ, 90 ದಿನಗಳವರೆಗೆ ತಾತ್ಕಾಲಿಕ ದಿನಗೂಲಿ ಆಧಾರದ ಮೇಲೆ ಚಾಲಕ ಕಮ್ ನಿರ್ವಾಹಕ ಹುದ್ದೆಯನ್ನು ನಿಯೋಜಿಸುವ ಕುರಿತು ಪ್ರಸ್ತಾವನೆ. ಅದೇ ರೀತಿ ಶ್ರೀ ಇವರ ಒಂದು ಹೆಸರು ಇದೆ, ಇವರ ಒಂದು ನೋಂದಣಿ ಸಂಖ್ಯೆ ಇದೆ. ಆದ ನಿಮ್ಮನ್ನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ತಾತ್ಕಾಲಿಕವಾಗಿ ಸದರಿ ಹುದ್ದೆಯ ಆಯ್ಕೆ ಪಟ್ಟಿ ಪ್ರಕಟಿಸುವವರೆಗೆ ಅಥವಾ ಗರಿಷ್ಠ 90 ದಿನಗಳವರೆಗೆ ಮಾತ್ರ ಈ ಕೆಳಕಂಡ ಷರತ್ತು ಮತ್ತು ನಿಬಂಧನೆಗಳಿಗೆ ಒಳಪಟ್ಟಂತೆ ಬಳಸಿಕೊಳ್ಳಲು ಪ್ರಸ್ತಾಪಿಸಲಾಗಿದೆ. ಅಂದರೆ ನಿಮ್ಮ ಒಂದು ಫೈನಲ್ ಲಿಸ್ಟ್ ಬರುವ ತನಕ ಅಥವಾ 90 ದಿನದವರೆಗೆ ಮಾತ್ರ ನಿಮ್ಮನ್ನು ಈ ಒಂದು ಡಿಪಾರ್ಟ್ಮೆಂಟಿನಲ್ಲಿ, ಅಂದರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಕರ್ತವ್ಯ ನಿರ್ವಹಿಸಲು ನೇಮಕ ಮಾಡಿಕೊಂಡಿದೆ ಅಂತ ಇಲ್ಲಿ ನೀಡಿದ್ದಾರೆ. ಯಾವೆಲ್ಲ ಷರತ್ತುಗಳು ಮತ್ತು ನಿಬಂಧನೆಗಳು ಇದೆ ಅಂತ ಇಲ್ಲಿ ನೀವು ನೋಡಬಹುದು. ಯಾವೆಲ್ಲ ಷರತ್ತು ಮತ್ತು ನಿಬಂಧನೆಗಳು ಇದೆ ಅಂದರೆ, ಇದು ತಾತ್ಕಾಲಿಕವಾದ ಹುದ್ದೆ ಆಗಿದ್ದು ಯಾವುದೇ ರೀತಿಯಿಂದ ಪರ್ಮನೆಂಟ್ ಜಾಬ್ ಅಲ್ಲ. 3 ತಿಂಗಳುಗಳಿಗಷ್ಟೇ ನಿಮಗೆ ಅವರು ಅಪಾಯಿಂಟ್ ಮಾಡಿಕೊಂಡಿದ್ದಾರೆ. ನೀವು ಅಲ್ಲಿ ಕರ್ತವ್ಯವನ್ನು ನಿರ್ವಹಿಸಬೇಕು. ಅದೇ ರೀತಿ ನಿಮಗೆ ಅಲ್ಲಿ ಮಾಸಿಕ ವೇತನ 21,000 ನೀಡುತ್ತಾರೆ.
ಅದೇ ರೀತಿ ಒಂದು ವೀಕ್ ಆಫ್ ಕೂಡ ಇರುತ್ತದೆ. ಅದನ್ನು ಹೊರತುಪಡಿಸಿ ನೀವು ಏನಾದರೂ ರಜೆಯನ್ನು ತೆಗೆದುಕೊಂಡರೆ ನಿಮ್ಮ ಒಂದು ಸಂಬಳದಿಂದ ನಿಮ್ಮ ಒಂದು ಹಣ ಕೂಡ ಕಟಾಗುತ್ತದೆ. ಅದೇ ರೀತಿ ಏನಾದರೂ ತೀವ್ರ ಸ್ವರೂಪದ ಅಪಘಾತ, ಅಂದರೆ ಮೇಜರ್ ಆಕ್ಸಿಡೆಂಟ್, ಗಂಭೀರ ಕೆಂಪು ಗುರುತಿನ ಪ್ರಕರಣಗಳಲ್ಲಿ ಸಿಲುಕಿದ್ದಲ್ಲಿ, ಕರ್ತವ್ಯದಲ್ಲಿ ಮದ್ಯಪಾನ ಮಾಡಿದಲ್ಲಿ ನಿಮ್ಮನ್ನು ಅವರು ಅಲ್ಲಿಂದ ಅಮಾನತು ಮಾಡಲಾಗುವುದು. ಕರ್ತವ್ಯದಿಂದ ಅವರು ಅಮಾನತು ಮಾಡುತ್ತಾರೆ. ಅಭ್ಯರ್ಥಿಯು ನಿಯೋಜಿತ ಕರ್ತವ್ಯ ನಿರ್ವಹಿಸಲು ದೈಹಿಕವಾಗಿ ಸುಸ್ಥಿತಿಯಲ್ಲಿರುವ ಬಗ್ಗೆ, ಕಣ್ಣಿನ ದೃಷ್ಟಿ ಉತ್ತಮವಾಗಿರುವ ಬಗ್ಗೆ ನಿಮ್ಮ ಹತ್ತಿರ ಒಂದು ವೈದ್ಯಕೀಯ ಪ್ರಮಾಣ ಪತ್ರ, ಮೆಡಿಕಲ್ ಸರ್ಟಿಫಿಕೇಟ್ ನೀವು ಮಾಡಿಸಿಕೊಂಡು ಬರಬೇಕಂತ ಕೂಡ ತಿಳಿಸಿದ್ದಾರೆ. ಅದೇ ರೀತಿ ನಿಮ್ಮ ಹತ್ತಿರ ಡ್ರೈವಿಂಗ್ ಲೈಸೆನ್ಸ್ ಕೂಡ ಇರಬೇಕು, ಚಾಲಕ ನಿರ್ವಾಹಕ ಲೈಸೆನ್ಸ್ ಚಾಲ್ತಿಯಲ್ಲಿರಬೇಕಂತ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಅದೇ ರೀತಿ ಇವರಿಗೆ ಒಂದು ಸೆಟ್ ಜೆರಾಕ್ಸ್ ಪ್ರತಿಯೊಂದಿಗೆ ರಾಮನಗರ ವಿಭಾಗಕ್ಕೆ ಅದನ್ನು ನೀಡಲು ಕೂಡ ಇವರಿಗೆ ತಿಳಿಸಿಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ನೋಡಿ, ಯಾರ ಒಂದು ಇವತ್ತು ಕೌನ್ಸಿಲಿಂಗ್ ಆಗಿತ್ತು, 48ರ ಮೇಲೆ ಅಂಕಗಳನ್ನು ಪಡೆದುಕೊಂಡಿದ್ದಾರೆ, ಯಾರು ಹೋಗಿದ್ದಾರೆ ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು, ಈ ಎಲ್ಲ ಷರತ್ತುಗಳು ಇತ್ತು. ಈ ವಿಡಿಯೋ ಮಾಡುವ ಉದ್ದೇಶ ಏನೆಂದರೆ, ನೆಕ್ಸ್ಟ್ ಅವರು 48ರ ಕೆಳಗೆ ಪಡೆದ ಅಭ್ಯರ್ಥಿಗಳಿಗೂ ಕೂಡ ಅವರು ಕರೆಯಬಹುದು. ಇನ್ ಕೇಸ್ ಅವರಿಗೆ ಮತ್ತೆ ಡ್ರೈವರ್ ಅಥವಾ ಕಂಡಕ್ಟರಿನ ಕೊರತೆ ಇದ್ದರೆ ಅವರು ಕಡಿಮೆ ಅಂಕ ಪಡೆದವರಿಗೂ ಕೂಡ ಕರೆಯಬಹುದು. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಇವರನ್ನು ಚಾಲಕ ನಿರ್ವಾಹಕ ಹುದ್ದೆಗೆ ಅಂತ ತಿಳಿಸಿಕೊಟ್ಟಿದ್ದಾರೆ, ತಾತ್ಕಾಲಿಕವಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಸೊ ಇವರಿಗೆ ಎರಡು ಡ್ಯೂಟಿ ಕೂಡ ಕೊಡಬಹುದು, ಡ್ರೈವರ್ ಅಥವಾ ಕಂಡಕ್ಟರ್ ಡ್ಯೂಟಿ ಕೂಡ ಕೊಡಬಹುದು. ಸೊ ಫ್ರೆಂಡ್ಸ್, ನೀವು ಕೂಡ ಕಡಿಮೆ ಅಂಕ ಪಡೆದವರಿಗೂ ಕೂಡ ಅವರು ಅವಕಾಶ ಮಾಡಿಕೊಡಬಹುದು ಅಂತ ನನಗೆ ಅನಿಸುತ್ತದೆ. ಏನಾದರೂ ಅಪ್ಡೇಟ್ ಬಂದಾಗ ಖಂಡಿತ ವಿಡಿಯೋ ಮಾಡಿ ತಿಳಿಸಿಕೊಡುತ್ತೇನೆ.